ಕೊಡ್ಲೇಬೇಕು, ಕೊಡ್ಲೇಬೇಕು.
ಮೈಸೂರಿನಲ್ಲಿ ಬುಡಕಟ್ಟು ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಕೈದಿಗಳನ್ನು ಕೂಡಲೇ ಬಂಧನ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮೈಸೂರಿನಲ್ಲಿ ಬಾಲಕಿಯ ಕೊಲೆಯಾದ ಕುಟುಂಬಕ್ಕೆ ಕೂಡಲೇ ಪರಿಹಾರ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಕೊಂದ ಬಾಲಕಿಯರ ಅಪರಾಧಿಗಳನ್ನು ಗಲ್ಲು ಶಿಕ್ಷೆ ಕೊಡ್ಲೇಬೇಕು, ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಬಾಲಕಿಯ ಅತ್ಯಾಚಾರ ಮಾಡಿದ ಕೊಲೆಗಡಕರನ್ನು ಕೂಡಲೇ ಗಲ್ಲು ಶಿಕ್ಷೆ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕೊಲೆ ಪ್ರಕರಣದ ಕುಟುಂಬಸ್ಥರಿಗೆ ಪರಿಹಾರ ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಬಾಲಕಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಕುಟುಂಬಸ್ಥರಿಗೆ ಪರಿಹಾರ ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ತಮ್ಗೆಲ್ಲರಿಗೂ ಗೊತ್ತಿದ್ದಂತೆ ಇವತ್ತು ಮೈಸೂರು ದಸರಾಕ್ಕೆ ಅಂತ ಹೋದ ಕಲಬುರಗಿಲಿಂದ ಒಂದು ಬುಡಕಟ್ಟು ಜನಾಂಗ ವ್ಯಾಪಾರಕ್ಕಂತ ಹೋದಾಗ ಅವ್ರ ಮಗು ಕಳ್ಕೊಂಡು 10 ದಿವಸಗಳಾಯ್ತು. ಇವತ್ತು ಇಲ್ಲಿನ ಕಲಬುರಗಿ ಜಿಲ್ಲೆಯ ಅಧಿಕಾರಿಗಳಾಗ್ಲಿ, ಸಂಬಂಧಪಟ್ಟ ಬುಡಕಟ್ಟು ಜನಾಂಗದ ST ಬರ್ತದಂದ್ರೆ ಸಮಾಜ ಕಲ್ಯಾಣದಲ್ಲಿ ಬರ್ತದೆ, ಮತ್ತು ಇಲ್ಲಿನ ಜಿಲ್ಲಾ ಅಧಿಕಾರಿಗಳಾಗ್ಲಿ, ಸಮಾಜ ಕಲ್ಯಾಣ ಅಧಿಕಾರಿಗಳಾಗ್ಲಿ, MLAಗಳಾಗ್ಲಿ, MPಗಳಾಗ್ಲಿ ಯಾರು ಕೂಡ ಸ್ಪಂದನೆಯನ್ನ ಮಾಡ್ತಾ ಇಲ್ಲ. 10 ವರ್ಷದ ಮಗು ಅತ್ಯಾಚಾರ ಮಾಡಿ ಕೊಲೆಯಾದ್ರೂ ಕೂಡ ಈ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡುವಂತ ಒಂದು ಸೌಜನ್ಯ ಕೂಡ ಈ ಅಧಿಕಾರಿಗಳಿಗಿಲ್ಲ. ನಾವು ಇವತ್ತು ಭಾರತೀಯ ಮಹಿಳಾ ಒಕ್ಕೂಟ ಒತ್ತಾಯವನ್ನ ಮಾಡ್ತಾ ಇದ್ದೆವು. ಏನು ಮೈಸೂರಿನಲ್ಲಿ ಆ ಬಾಲಕಿಗೆ ಏನು ಕೊಲೆಯಾಗಿ ಅತ್ಯಾಚಾರ ಆಗ್ಯದಲ್ಲ, ಆ ಬಾಲಕಿಗೆ ಕೂಡಲೇ ನ್ಯಾಯ ಸಿಗ್ಬೇಕು. ಅಲ್ಲಿರ್ತಕ್ಕಂಥ ಏನು ಮೈಸೂರಿನಲ್ಲಿರ್ತಕ್ಕಂಥ ಏನು ಕೇಸ್ FIR ಆಗಿದೆ ಅಲ್ಲ, ಅದು ಕಲಬುರಗಿಗೆ ಟ್ರಾನ್ಸ್ಫರ್ ಮಾಡ್ಬೇಕು. ಯಾಕಂದ್ರೆ ದುಡ್ಕೊಂಡು ತಿನ್ನೋರು ಇವರು, ಮೈಸೂರಿಗೆ ತಿರ್ಗಾಡ್ಲಿಕ್ಕೆ ಇವ್ರಿಗೆ ಆಗಲ್ಲ. ಆ ಕೇಸನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಇವತ್ತು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ, ಆ ಕೇಸು ಕಲಬುರಗಿಗೆ ಟ್ರಾನ್ಸ್ಫರ್ ಆಗ್ಬೇಕು. ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ನಾವು ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾಕೆ ನಿಮಗೆ ಮಾನವೀಯತೆ ಇಲ್ವಾ? 10 ದಿವಸಗಳಾದ್ರೂ ಕೂಡ ನಿಮ್ಗೆ ನಿಮ್ಮ ಒಂದು ಅಧಿಕಾರ ಇಲ್ವಾ? ನಿಮ್ಮ ಕರ್ತವ್ಯ ಇಲ್ವಾ? ಈ ಬುಡಕಟ್ಟು ಜನಾಂಗಕ್ಕೆ ನೀವು ಹೋಗಿ ಭೇಟಿ ಕೂಡ ಆಗಿಲ್ಲ. ನಾಚಿಕೆ ಬರುವಂತ ಒಂದು ಕೆಲಸ ಆಗಿದೆ. ದಯವಿಟ್ಟು ಇಲ್ಲಿನ ಅಧಿಕಾರಿ ಜಂಟಿ ನಿರ್ದೇಶಕರೇನಿದ್ದಾರೆ ಆ ಕುಟುಂಬಕ್ಕೆ ಭೇಟಿ ಕೊಟ್ಟು ಸಮುದಾಯಕ್ಕೆ ಸಿಗ್ತಕ್ಕಂತ ಅನುದಾನ, ಸರ್ಕಾರದ ಅನುದಾನ, ಅದು ಕೂಡಲೇ ಅನುದಾನವನ್ನ ಈ ಕುಟುಂಬಕ್ಕೆ ಕೊಡಬೇಕು. ಮತ್ತು ಈ ತಾಯಿಗೆ ಒಂದು ಜೋಪಡಿ ಇತ್ತು, ಆ ಜೋಪಡಿ ಕೂಡ ರೋಡ್ ಮಾಡ್ತೀವಿ ಅಂತ ಹೇಳಿ ಕಾರ್ಪೊರೇಷನ್ ದವರು ಕಿತ್ತಾಕಿದ್ದಾರೆ. ಕೂಡಲೇ ಅವ್ರಿಗೆ ವಸತಿ ಸೌಲಭ್ಯನ ಕೊಡಬೇಕು. ವಸತಿ ಸೌಲಭ್ಯ ಕೊಡುವವರೆಗೂ ನಿಮ್ಗೆ 8 ದಿವಸ ತಡ ಆದ್ರೆ ಆ ಜೋಪಡಿಯನ್ನ ಇವತ್ತು ನಾಳೆವರೆಗೂ ಈ ಸಮಾಜ ಕಲ್ಯಾಣ ಜಂಟಿ ನಿರ್ದೇಶಕರು ಮಾಡ್ಲೇಬೇಕು. ಯಾಕಂದ್ರೆ ಈ ST ನಿಗಮದಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗದ ಇರ್ತಕ್ಕಂತ ಒಂದು ನೀವು ಅದಕ್ಕೆ ಆಫೀಸರ್ಗಳಾಗಿದ್ದೀರಿ, ಜಿಲ್ಲಾ ಆಫೀಸರ್ಗಳಾಗಿದ್ದೀರಿ.
ಆಗಿದ್ದೀರಿ, ಅದು ನಿಮ್ಮ ಕರ್ತವ್ಯ ಇದೆ. ನಾವು ಬಂದು ಹೇಳಿದ್ರೆ ನೀವು ಎಚ್ಚೆತ್ಕೊಂಡು ಈ ಕುಟುಂಬಕ್ಕೆ ನೀವು ಪರಿಹಾರ ಕೊಡ್ರಿ ಮತ್ತು ಇವತ್ತೇ ಕೂಡಲೇ ಅಲ್ಲಿ ಹೋಗಿ ಅವರನ್ನ ಸ್ಪಂದನೆ ಮಾಡಿ ನ್ಯಾಯ ಕೊಡಿಸುವಂತ ಕೆಲಸ ನೀವು ಮಾಡದೇ ಇದ್ರೆ ಮುಂಬರುವ ದಿನಗಳಲ್ಲಿ ಭಾರತೀಯ ಮಹಿಳಾ ಒಕ್ಕೂಟ ಇಡೀ ರಾಜ್ಯಾದ್ಯಂತ ಈ ಮಗುವಿನ ತಾಯಂದರು ನಾವು ಆಗ್ತೀವಿ, ಆ ಮಗು ನಮ್ಮ ಮಗು ಅಂತೇಳಿ ನಾವು ಹೋರಾಟವನ್ನ ಮಾಡ್ತೀವಿ ಅಂತೇಳಿ ತಮ್ಮ ಮೂಲಕ ಎಚ್ಚರವನ್ನ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಪದ್ಮಾ ಎನ್ ಮಾಲಿ ಪಾಟೀಲ್, ಭಾರತೀಯ ಮಹಿಳಾ ಒಕ್ಕೂಟ ಜಿಲ್ಲಾಧ್ಯಕ್ಷ.
ನಮಸ್ಕಾರ. ತಮಗೆ ಗೊತ್ತಿದ್ದಾಗೆ ಇವತ್ತಿನ ದಿನ ನಮ್ಮ ಕಲಬುರಗಿ ನಗರದ ಒಂದು ಕುಟುಂಬ ಹೋಗಿ ಮೈಸೂರಲ್ಲಿ ತಮ್ಮ ಹೊಟ್ಟೆ ಪಾಳಿಗಾಗಿ ಒಂದೇನು ಬಡತನ ಕುಟುಂಬ ಅವರು ಹೋಗಿ ಅಲ್ಲಿ ಒಂದು ವ್ಯಾಪಾರ ಆಗಿ ಕೆಲಸ ಮಾಡಿ ವ್ಯಾಪಾರ ಮಾಡಿ ರಾತ್ರಿ 10 ಗಂಟೆ 11 ಗಂಟೆ ಸುಮಾರು ಬಂದಿರ್ತಾರೆ ಅವ್ರ ಮನೆಗೆ. ಬಂದು ಮಕ್ಕಳ ತರ್ಕ ಒಬ್ಬ ಬಂದು ದುಷ್ಟಕರ್ಮಿ ಬಂದು ಆ ಮಗುನ ಎತ್ಕೊಂಡು ಹೋಗಿ ಏನಂದ್ರೆ ಬಹಳ ಕೃತ್ಯ ನಿತ್ಯ ಮಾಡಿದ್ದಾನೆ. ಅವನಿಗೆ ಏನಂದ್ರೆ ಬರೀ ಕಾಲಿಗೆ ಗುಂಡು ಹಾಕಿದ್ದಾರೆ. ನಮ್ಮ ಕಡೆಯಿಂದ ಒಂದ್ ಏನ್ ಡಿಮ್ಯಾಂಡ್ ಅಂದ್ರೆ ಕಾಲಿಗೆ ಇಲ್ಲ ಒಂದ್ ತಲೆಗೆ ಗುಂಡು ಹಾಕಿದ್ರು ಅಂದ್ರೆ ನಮಗ್ ಸಮಾಧಾನ ಇಲ್ಲ. ಯಾಕಂದ್ರೆ ಇದು ತಾವು ನೋಡ್ತಾ ಇದ್ದೀರಿ, ದಿನಗಳ ನಿತ್ಯ ದಿನನಿತ್ಯ ಒಂದೊಂದೇ ಒಂದು ಅತ್ಯಾಚಾರಗಳು ಹೆಚ್ಚಿಗೆ ಆಗ್ತಾ ಇದೆ ನಮ್ಮ ಅಕ್ಕ ತಂಗಿ ಮೇಲೆ. ಅದಕ್ಕೋಸ್ಕರ ನಾವೇನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ಮುಖ್ಯಮಂತ್ರಿಗಳೇ ಅವರೇ, ತಮ್ಮ ಕ್ಷೇತ್ರದಲ್ಲಿ ಇದು ಆಗಿದೆ, ತಾವು ಯಾಕೆ ಸುಮ್ಮ ಕೂತಿದ್ದೀರಿ? ಇನ್ನ ಇಬ್ಬರು ಆರೋಪಿಗಳು ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆದ್ರೆ ಅವ್ರಿಬ್ಬರಲ್ಲಿ ಮೂವರಲ್ಲಿ ಒಬ್ಬ ಇರ್ಲಿ, ಅವ್ರ ಮೂರು ಮಂದಿಗೆ ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲಿಕಂದ್ರೆ ಅವರಿಗೆ ಎನ್ಕೌಂಟರ್ ಆಗ್ಬೇಕಂತ ತಮ್ಮ ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದೆ. ಮತ್ತೊಂದೇನಂದ್ರೆ, ಈ ನಮ್ಮ ನಾಲ್ಕು ಇನ್ನ ನಮ್ಮ ಯಾರಿಗೆ ಇದು ಘಟನೆ ಆಗಿದೆ ಅವ್ರಿಗೆ ಇನ್ನು 4 ಮಕ್ಕಳಿದ್ರೆ ಆ 4 ಮಕ್ಕಳಿಗೆ ತಾವು ಶಿಕ್ಷೆ ಪೂರ್ತಿ ಆಗೋ ತನಕ ಅವ್ರಿಗೆ ತಾವು ನೋಡ್ಬೇಕು. ಮತ್ತೊಂದ್ ಏನಂದ್ರೆ ಅವ್ರಿಗೆ ಮನೆ ಇಲ್ಲ. ಇಲ್ಲಿ ನಮ್ಮ ಕಾರ್ಪೊರೇಷನ್ ಅವ್ರು ಬಂದ್ಬಿಟ್ಟು ಆ ಮನೆ ಮುರಿದಾರ, ಆ ಡೆಡ್ ಬಾಡಿ ಪಾಪ ರೋಡಿಗೆ ಬಿದ್ದಿತ್ತು ಸರ್. ಅಂತ ಘಟನೆ ಯಾರ ಜೊತೆನೂ ಆಗ್ಬಾರ್ದು ಅಂತೀನಿ ನಾನು. ಆದ್ರೆ ಈ ಕುಟುಂಬ ಜೊತೆ ಆಗಿದೆ, ಇಲ್ಲಿ ಯಾರು ಒಬ್ಬರು ಬಂದು ನಿಂದಿರ್ತಾ ಇಲ್ಲ. ಇವತ್ತಿನ ದಿನ ತಾವು ನೋಡ್ಬೋದು, ಪ್ರತಿ ಒಂದ್ ಸಂಘಟನೆ ಬಂದು ನಮ್ಮ ಕಲಬುರಗಿ ನಗರದಲ್ಲಿ ಸಹ ಎಚ್ಚರಿಕೆ ಇದೆ. ಅವ್ರು ಬಂದ ಅಲ್ಲಿ ಅವ್ರ ಜೊತೆ ನಿಂತಿದ್ದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಪೂರಾ ಕರ್ನಾಟಕ ತುಂಬಾ ಅಂತ ಹೇಳಕ್ ಬಯಸ್ತೀನಿ. ಆಕಾಶ್ ಎಸ್ ಪಾರ್ಚ, ಜಾಗೃತಿ ಸಮಿತಿ ಸದಸ್ಯರು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಕಲಬುರಗಿ.
ಬಳಕ ಇವರನ್ನ ಕಾಣಿಲ್ಲ ಅಂತಂದ್ರು. ಯಾಕಂದ್ರೆ ಏಡಿಯವರು ಬೇಡ ಮೇಡಮ್, ನಿಮ್ಮ
ನೀವು ಜೆಡಿಗೆ ಮಾಡಿದ್ರೆ ಎಲ್ಲ ಜೆಡಿಗೆ ಮಾಡಿಲ್ಲ ನಾವು.
ಮೈಸೂರಿಗೆ ನಾವು ರಿಪೋರ್ಟ್ ಕಳಿಸ್ಬೇಕು, ಯಾಕಂದ್ರೆ ಈ ಥರ ಆಗಿದೆ, ಫ್ಯಾಮಿಲಿ ವಿಸಿಟ್ ಮಾಡಿ ನಂಗೆ ಅರ್ಜೆಂಟ್ ಇರೋದ್ರಿಂದ ನಾನು ನಿನ್ನೆನೇ ಕಳಿಸ್ಕೊಟ್ಟು ಅವರೇ
DC madam ಅವರಿಗೆ
ಸರಿ ಸರಿ, ಹಾ ಮಾಹಿತಿ ಕೊಟ್ರ ಮೇಡಮ್.
ವರದಿ ಕಳಿಸಿದ್ದೀವಿ, ಅಲ್ಲಿ FIR ಆಗಿದೆ.
ಒಂದ್ ಸೆಕೆಂಡ್, ಇವ್ರಿಗೆ ಹಾಕಿದ್ದು ಗುಡಿಸಲು ತೆಗ್ದಿದ್ದಾರೆ. ಇವಾಗ ಗುಡಿಸ್ಲಿಲ್ಲ ಅವ್ರಿಗೆ, ರೋಡಿನ ಮೇಲೆ ಕುಂತಿದ್ದಾರೆ. ಇವ್ರ ಬೇರೆಯವ್ರ ಗುಡಿಸ್ಲ. ಮೇಡಮ್ ನೀವು ಇಲ್ಲಿ ಬರ್ರಿ.